ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ಕತೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 44. ನಾನವತ್ತು ಹೋಗದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಎಂದು ಅವನೆದೆಗೆ ಹೊರಗೆ ಅಳುತ್ತಿದ್ದವಳ ದೂರ ಸರಿಸಲಿಲ್ಲ ವಸಿಷ್ಠ. ಅವಳ ನೋವು ಹೇಗಾದರೂ ಹೊರಹಾಕಲಿ ಎಂದು ಸುಮ್ಮನೆ ಕುಳಿತಿದ್ದ. ಅವಳ ಅಳು ಇಂದಿಗೆ ಮುಗಿಯುವಂಥದ್ದಲ್ಲ. ಅಪ್ಪ, ನನ್ನ ಅಪ್ಪ, ಅವರಿಗೆ ನಾನು ಬರಬೇಡ ಅಂದೆ ರೀ, ಆದರೆ ನನ್ನ ಮಾತು ಕೇಳಲಿಲ್ಲ. ನಾನು ಸತ್ತಿದ್ರೆ ಅಪ್ಪ ಅಮ್ಮನಿಗೆ ಇನ್ನೊಂದು ಮಗು ಆಗ್ತಿತ್ತೇನೋ, ಆದರೆ ಈಗ ನಾನು ಬದುಕಿದ್ದು ದಿನವೂ ಸಾಯಬೇಕು ಎಂದು ದುಃಖಿಸುತ್ತಿದ್ದವಳ ನೋವು ಅಪಾರ. ಎಷ್ಟು ಅತ್ತರೂ ಕರಗದ ರಾಶಿಯವಳ ನೋವು. ಸಾಕು ಮೈಥಿಲಿ, ಸಮಾಧಾನ ಮಾಡ್ಕೋ ಎಂದ ಎಷ್ಟೋ ಸಮಯದ ಬಳಿಕ. ಇಲ್ಲ ರೀ, ನಾನು ಎಂದು ಮತ್ತೆ ಮತ್ತೆ ಅಳುತ್ತಿದ್ದವಳ ಸಂತೈಸುವ ಮಾರ್ಗ ತಿಳಿಯದಾಗಿತ್ತು ಅವನಿಗೆ. ಸಾಕು ಕಣೆ, ಎಲ್ಲ ಆಗೋಯ್ತು ಅಲ್ವಾ, ಇನ್ನೊಂದು ವರ್ಷದಲ್ಲಿ ಮಾವ ಮೊದಲಿನ ಥರ ಆಗ್ತಾರೆ ಎಂದು ಅವಳ ಮಗುವ ಬೊಗಸೆಯಲ್ಲಿ ಹಿಡಿದು ನುಡಿದ. ಆದರೂ ಅವಳ ಅಳು ಕಡಿಮೆ ಆಗಲಿಲ್ಲ. ಮೈಥಿಲಿ, ನೀನೀಗ ಅಳು ನಿಲ್ಲಿಸಿಲ್ಲ ಅಂದರೆ ನಾನೇನೋ ಮಾಡ್ತೀನಿ, ಆಮೇಲೆ ಬೈಯೋ ಹಾಗಿಲ್ಲ ಎಂದು ಹೇಳಿದ. ಹ್ಞೂ, ಅವನ ಮಾತು ಅವಳಿಗೆ ಕೇಳಿಸಲೇ ಇಲ್ಲ. ಲಾಟ್ ಸಲ ಹೇಳ್ತಿದ್ದೀನಿ ನಿಲ್ಲಿಸು ಎಂದಾಗ ಅವಳು ಮತ್ತೆ ಅಳುವಾಗ ಅವಳ ಅಳುವ ತುಟಿಗಳಿಗೆ ಶಿಕ್ಷೆ ನೀಡಿದ್ದ ತನ್ನ ತುಟಿಗಳಿಂದ. ಅಚಾನಕ್ ಮುತ್ತಿನ ದಾಳಿಗೆ ಹುಡುಗಿಯಂತೂ ಹೆದರಿಬಿಟ್ಟಿದ್ದಾಳೆ. ತನ್ನ ಅರಳು ಕಣ್ಣುಗಳ ಅರಳಿಸಿ ನೋಡುತ್ತಿದ್ದವಳ ಹೃದಯ ಬಡಿತ ತಾನಾಗಿ ಏರಿದರೆ ಅವಳ ಅಳು ತನ್ನಷ್ಟಕ್ಕೆ ತಾನೇ ನಿಂತಿತ್ತು. ಅವಳ ಅಳುವ ನಿಲ್ಲಿಸುವ ಸಲುವಾಗಿ ಅವಳ ತುಟಿಗಳ ಮೇಲೆ ಆಕ್ರಮಣ ಮಾಡಿದವನ ಸಂಯಮ ಅವಳ ಜೇನಿನ ತುಟಿಗಳ ಮೋಹದಿಂದ ಕದಡುತ್ತಿದೆ. ನಿಮಿಷಗಳೇ ಕಳೆದರೂ ಅವನು ಅವಳ ಬಿಡುವ ಸೂಚನೆ ಸಿಗಲಿಲ್ಲ. ಅವಳು ಮಾತನಾಡಲು ಆಗದಂತೆ ಆಶ್ಚರ್ಯದಿದ್ದಾಳೆ. ಇತ್ತೀಚೆಗೆ ಅವನತ್ತ ಮನಸ್ಸು ವಾಲುತ್ತಿತ್ತಲ್ಲ, ಅದರ ಮಾತು ಕೇಳಿ ತಾನು ಕಣ್ಮುಚ್ಚಿ ಅವನ ಮುತ್ತನ್ನು ಸ್ವೀಕರಿಸಿದಳು. ಅವನ ಒರಟು ತುಟಿಗಳು ಇನ್ನಷ್ಟು ಮಗದಷ್ಟು ಎಂಬಂತೆ ಅವಳಿಗೆ ಕಾಟ ಕೊಟ್ಟವು. ಇಬ್ಬರ ಮೊದಲ ಮುತ್ತಿನ ಮತ್ತಿನಲ್ಲಿರುವಾಗ ಅವಳ ಚಿಕ್ಕ ನರಳಿಕೆಗೆ ಇಹಕ್ಕೆ ಬಂದ ವಸಿಷ್ಠ ಉನ್ಮಾದ ನಡುವೆ ಅವಳ ಸುಕೋಮಲ ತುಟಿಗೆ ಗಾಯ ಮಾಡಿಬಿಟ್ಟಿದ್ದನಲ್ಲ, ಅವಳಿಂದ ಕೊಂಚ ದೂರ ಸರಿದ. ಮಾಡುವ ತಪ್ಪು ಮಾಡಿಬಿಟ್ಟಿದ್ದಾನೆ, ಆದರೆ ಅದನ್ನು ಸಮರ್ಥನೆ ಮಾಡಿಕೊಳ್ಳುವ ಯೋಚನೆ ಈಗವನಿಗೆ. ಮೈಥಿಲಿ, ಅದು ಅದು ಎಂದು ಅವಳ ನೋಡದೆ ಹೇಳುತ್ತಿದ್ದ. ಅವಳೋ ಅವನಿಗಿಂತ ಮುಜುಗರದ ಮುದ್ದೆ. ಅವನು ಅವಳನ್ನು ಬಿಟ್ಟ ತಕ್ಷಣ ಎದ್ದು ಟವೆಲ್ ಹಿಡಿದು ಬಾತ್ರೂಮ್ ಹೊಕ್ಕು ಬಿಟ್ಟಳು. ಸದ್ಯ ಕೂಗಾಡಲಿಲ್ಲ ಎಂದು ಸಮಾಧಾನ ಮಾಡಿಕೊಂಡನಾದರೂ ಕೋಪ ಬೇಸರ ಮಾಡಿಕೊಂಡರೆ ಎಂಬ ಚಿಂತೆ ಬಂದಿದ್ದೆ. ಮೈಥಿಲಿ, I am sorry, ಬೇಕಂತ ಮಾಡಲಿಲ್ಲ ಎಂದು ಹೊರಗೆ ನಿಂತು ಕೇಳಿದ. ಒಳಗಿನಿಂದ ಯಾವ ಪ್ರತಿಕ್ರಿಯೆಯೂ ಇಲ್ಲ. ಪಾಪ ಹೆದರುತ್ತಿದ್ದ ಹೃದಯವ ತಹಬದಿಗೆ ತಂದುಕೊಳ್ಳುತ್ತಿದ್ದಾಳವಳು. ಮೈಥಿಲಿ, ಹೆಂಡ್ತಿ ಎಂದು ಅವನು ಗಾಬರಿಯಿಂದ ಕೇಳಲು ಸಮಾಧಾನ ಮಾಡಿಕೊಂಡವಳು, ಪರವಾಗಿಲ್ಲ, ನಾನು ಸ್ನಾನ ಮಾಡ್ತಿದ್ದೀನಿ ಎಂದು ಸುಳ್ಳಾಡಿದಳು. ಹೋ ಹೌದಾ, ಆದರೆ ಬಟ್ಟೆನೇ ತಗೊಂಡು ಹೋಗಿಲ್ಲ ಎಂದು ನಕ್ಕ ವಸಿಷ್ಠ. ಇತ್ತೀಚೆಗೆ ಅವಳನ್ನು ಕಾಡುವುದರಲ್ಲೇ ಖುಷಿಯವನಿಗೆ. ಹೌದಲ್ವಾ, ಮರೆತೇ ಬಿಟ್ಟೆ ಎಂದಾಗ ಇನ್ನೂ ಜೋರಾಗಿ ನಕ್ಕವ, ನಾನು ಹೊರಗಡೆ ಇರ್ತೀನಿ ಎಂದು ಆಚೆ ನಡೆದ. ಒಂದರ್ಧ ಗಂಟೆಯ ನಂತರ ಅವನು ಒಳ ಬಂದಾಗ ನಿಜವಾಗಿಯೂ ಸ್ನಾನ ಮಾಡಿದ್ದಳು ಮೈಥಿಲಿ. ಪಾಪ, ಅವನಿಗೆ ಉತ್ತರ ಹೇಳಿ ತಪ್ಪಿಸಿಕೊಳ್ಳಲಾಗದೆ ತಾನೇ ಸ್ನಾನ ಮಾಡಿ ಬಂದಿದ್ದಳು. ಚೋಟು, ಊಟಕ್ಕೆ ಬಾರೋ, ಮೈಥಿಲಿನೂ ಕರೆದುಕೊಂಡು ಬಾ, ತುಂಬ ಹೊತ್ತಾಯಿತು, ನೀವಿಬ್ಬರು ಊಟ ಮಾಡಿ ಎಂದು ವಸು ಕೂಗಿದಾಗ ಅವನಿಗಿಂತ ಮುಂಚೆ ಅವಳೇ ಓಡಿದ್ದಳು. ಎಲ್ಲರೂ ಊಟಕ್ಕೆ ಕುಳಿತಿದ್ದರು. ವಸುವಂತೂ ಮೊಮ್ಮಗನ ಉಪಚರಿಸುತ್ತಾ ಖುಷಿ ಪಡುತ್ತಿದ್ದರು. ಚೋಟು, ನೀನು ಬೇಗ ಬಂದಿದ್ದಕ್ಕೆ ಸಿಹಿ ಮಾಡಿದ್ದೀನಿ, ತಿನ್ನು ಎಂದು ವಸಿಷ್ಠನ ಮುಂದೆ ಸಿಹಿ ತಿನಿಸು ಹಿಡಿದರು ವಸು. ಅಯ್ಯೋ ವಸು, ಈಗಷ್ಟೇ ತುಂಬ ತಿಂದೆ, ಹೊಟ್ಟೆ ತುಂಬೋಯ್ತು ಎಂದು ನಾಟಕೀಯವಾಗಿ ನುಡಿದು ಮೈಥಿಲಿಯ ನೋಡಲು ಅವಳಂತೂ ತಲೆ ತಗ್ಗಿಸಿಬಿಟ್ಟಿದ್ದಾಳೆ. ನಿಂಗ್ಯಾರೋ ಕೊಟ್ಟರು ಸಿಹಿನಾ ಎಂದು ವಸು ಕೇಳಲು, ನನ್ನ ಹೆಂಡತಿ ವಸು, ಬೇಕಾದರೆ ಅವಳನ್ನೇ ಕೇಳ್ತೀನಿ ಎಂದು ಮೈಥಿಲಿಯ ನೋಡಿ ಕಣ್ಮಿಟುಕಿಸಲು ನಾಚಿಬಿಟ್ಟಳು ಅವಳು. ಮೈಥಿಲಿ, ಸ್ವೀಟ್ ಮಾಡಿದ್ದೀನಿ ಅಂತ ಹೇಳೋದಲ್ವಾ, ನಾನು ಮಾಡಿಬಿಟ್ಟೆ ಎಂದ ವಸು, ಮತ್ತೆ ನಮಗೆ ಸ್ವೀಟು ಎನ್ನಲು ಊಟ ಮಾಡುತ್ತಿದ್ದ ಸಿಹಿಯು ನೆತ್ತಿಗೇರಿತು ಅವಳಿಗೆ. ವಸು, ನಿಂಗೆ ಶುಗರ್ ಅಲ್ವಾ, ಅದಕ್ಕೆ ಸ್ವೀಟ್ ಪೂರ್ತಿ ನನಗೆ ತಿನ್ನಿಸಿದ್ಲು ಎಂದು ಮತ್ತೂ ಕಾಡಿದ ವಸಿಷ್ಠ. ಹೌದೌದು ಅಣ್ಣ, ಅತ್ತಿಗೆ ನಾಚ್ಕೋತಿರೋದನ್ನು ನೋಡಿದರೆ ವಿಷಯ ಬೇರೆನೇ ಇದೆ ಅನ್ಕೋತೀನಿ ಎಂದು ಕಣ್ಮಿಟುಕಿಸಿದಳು ದೀಕ್ಷಾ. ಪ್ರೀತಿಯಲ್ಲಿ ಬಿದ್ದ ಮೇಲೆ ಅವಳು ಸೂಕ್ಷ್ಮಗಳ ಕಲಿತಿದ್ದಾಳೆ. ದೀಕ್ಷಾ, ಊಟ ಮಾಡು, ಎಕ್ಸಾಮ್ ಇಲ್ವ ನಿಂಗೆ? ಎಲ್ಲರೂ ಓದ್ತಿದ್ದಾರೆ, ನಿಂಗೆ ಮಾತ್ರ ತಲೆ ಹರಟೆ ಹೊಡಿತಿರು ಎಂದು ತಂಗಿಗೆ ನವಿರಾಗಿ ಗದರಿದ. ಅಣ್ಣ, ನೀನು ತಪ್ಪಿಸಿಕೊಳ್ಳಲು ನನಗೆ ಎಕ್ಸಾಮ್ ಅಂತೀಯಾ? ಮೊನ್ನೆ ಇನ್ನೂ ಎಕ್ಸಾಮ್ ಮುಗಿದು ರಜೆ ಇದೆ ನನಗೆ ಎಂದಾಗ ಕಣ್ ತಪ್ಪಿಸಿದವ, ಸರಿ ಬಿಡು, ರಿಸಲ್ಟ್ ಬರಲಿ ಎಂದು ಸುಮ್ಮನಾದ. ಅಂದೇ ವಿರಾಟ್ನ ನೋಡಿಕೊಂಡು ಬಂದಿದ್ದ ವಸಿಷ್ಠ ಮೈಥಿಲಿಯ ಅಪ್ಪನ ಥರವೇ ಅವನ ಪೂರ್ತಿ ಒಂದು ಭಾಗ ಕೆಲಸಕ್ಕೆ ಬರದಾಗಿತ್ತು. ಖುದ್ದಾಗಿ ಅವನೇ ಟ್ರೀಟ್ಮೆಂಟ್ ಕೊಡಿಸುತ್ತಿದ್ದ. ಇನ್ನೂ ತನ್ನ ಬಾಸ್ಗೆ ಆದ ಸ್ಥಿತಿ ನೋಡಿ ಅದ್ವಿಕ್ ತೆಪ್ಪಗಾಗಿದ್ದ. ಅವನ ರಾಕ್ಷಸತ್ವ ಮಗನ ಬಾಯಿಂದ ಕೇಳಿ ಅನನ್ಯ ಕೂಡ ಸುಮ್ಮನಾಗಿದ್ದರು. ಅಂದಿನಿಂದ ಮೈಥಿಲಿ ಪಾಲಿಗೆ ಒಂದಷ್ಟು ನೆಮ್ಮದಿ ದಿನ ಶುರುವಾಗಿತ್ತು. ವಸಿಷ್ಠನು ಅಲ್ಪ ಸ್ವಲ್ಪ ತುಂಟಾಟ ಮಾಡುತ್ತಾ ಮೈಥಿಲಿಯ ಜೊತೆ ನಗುತ್ತಲೇ ಇದ್ದ. ಅವರ ಖುಷಿಯ ದಿನಗಳು ವೇಗವಾಗಿ ಓಡಿದವು. ಅವಳ ನೋವ ಅರಿತವ ಅವಳಿಗೆ ಒಂದಷ್ಟು ನೋವು ನೀಡದಂತೆ ಖುಷಿ ನೀಡುತ್ತಿದ್ದ. ಅವನ ನೋವು ಅರಿತ ಅವಳು ಕೂಡ ಅವನ ಕೋಪ ಸಹಿಸಿ ಖುಷಿಯಿಂದಿದ್ದಳು. ಏನು ನಿಜ ಹೇಳ್ತಿದೀಯಾ? ಪಕ್ಕಾ ಇನ್ಫಾರ್ಮೇಷನ್ನಾ? ತಪ್ಪಾಗಿದ್ರೆ ನೋಡು ಎಂದು ಯಾರೊಂದಿಗೋ ಕೋಪದಿ ಮಾತನಾಡುತ್ತಿದ್ದ ವಸಿಷ್ಠ. ಅವನ ಕೋಪ ನೋಡಿ ಅವನ ಬಳಿ ಹೋಗಲಿಲ್ಲ ಅವಳು. ಓಕೆ ಡನ್, thank you, ಎಲ್ಲ ಕಳುಹಿಸಿರು, ನಾನು ನಾಳೆನೇ ಬರ್ತೀನಿ ಎಂದವ ಕರೆ ತುಂಡರಿಸಿ ಒಳ ಬಂದ.
ಯಾರ ಮೇಲೋ ಜ್ವಾಲಾಮುಖಿ ಸ್ಫೋಟಗೊಂಡಂತೆ ಇತ್ತು ಎಂದು ಛೇಡಿಸಿದಳು. ಛೇಡಿಸುವಷ್ಟು ಸಲುಗೆ ಬೆಳೆದಿದೆ ಅವಳಿಗೆ. ಸುಮ್ಮನೆ ಇರು, ನನ್ನ ಹತ್ರ ಬೈಸ್ಕೋಬೇಡ, ಯಾರ್ದೋ ಕೋಪ ನಿನ್ನ ಮೇಲೆ ಹಾಕಿಬಿಡ್ತೀನಿ ಎಂದು ಸ್ವಲ್ಪ ಹೊತ್ತು ಕುಳಿತುಕೊಂಡು ಯೋಚನೆ ಮಾಡಿದವ ತಟ್ಟನೆ ಎದ್ದು ನಿಂತು, ಬಾ ಊಟಕ್ಕೆ ಹೋಗೋಣ, ನಿಮಗೆಲ್ಲ ಏನೋ ಹೇಳಬೇಕು ಎಂದು ನಡೆದ. ಅವನ ವಿಚಿತ್ರ ನಡೆ ನೋಡಿ ಅವನ ಹಿಂಬಾಲಿಸಿದಳು ಮೈಥಿಲಿ. ಊಟ ಮುಗಿಸಿ ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು. ವಸು, ನಾವು ನಾಳೆ ದೆಹಲಿಗೆ ಹೋಗ್ತಿದ್ದೀವಿ, ಅಲ್ಲಿಂದ ಮಲೇಷಿಯಾಗೆ ಹೋಗಿ ವಾಪಸ್ ಬರ್ತಾ ಮಡಿಕೇರಿಗೆ ಹೋಗಿ ಬರ್ತೀವಿ ಎಂದು ವಸು ಅವರಿಗೆ ಎಲೆ ಅಡಿಕೆ ಕೊಡುತ್ತಾ ನುಡಿದ. ಯಾರು ಯಾರು ಹೋಗ್ತಿದ್ದೀವಿ ಎಂದು ಖುಷಿಯಲ್ಲಿ ಕೇಳಿದರು ಅನನ್ಯ. ನಾನು ನನ್ನ ಹೆಂಡತಿ ಎಂದು ಮೈಥಿಲಿಯತ್ತ ನೋಡಿದ. ಅವಳಿಗೆ ಏನೊಂದೂ ಅರ್ಥವಾಗುತ್ತಿಲ್ಲ. ಮತ್ತೆ ನಾವು ಎಂದರು ವಸು. ವಸು, ಅವರು ಹನಿಮೂನ್ ಹೋಗ್ತಿದ್ದಾರೆ, ನೀವು ನಿಮ್ಮ ಪತಿದೇವರು ಕಾಶಿ ಯಾತ್ರೆ ಹೋಗಿ, ಅಷ್ಟರಲ್ಲಿ ಮೊಮ್ಮಗು ಬರುತ್ತೆ ಎಂದು ಅಜ್ಜಿಯ ಕಾಲೆಳೆದು ಅಣ್ಣನ ಕೀಟಲೆಯ ಮಾಡಿದಳು ದೀಕ್ಷಾ. ಏಯ್ ಕೋತಿ, ಸುಮ್ಮನೆ ಇದ್ದರೆ ನಿನ್ನ ಮಾತು ಬೆಳೀತಾನೇ ಇದೆ, ಇರು ಮಾಡ್ತೀನಿ ನಿಂಗೆ ಎಂದು ವಸಿಷ್ಠ ಅವಳ ಹಿಂದೆ ಓಡಿದ. ಅಣ್ಣ, ನನಗೂ ಅಳಿಯನ್ನೋ ಸೊಸೆಯನ್ನೋ ನೋಡೋ ಆಸೆ, ಬೇಗ ಕೊಟ್ಬಿಡಿ ಎಂದು ತನ್ನಪ್ಪನ ಹಿಂದೆ ಹೋಗಿ ಅಡಗಿದಳು. ಇರೇ ಕೊಡ್ತೀನಿ, ಅದಕ್ಕೂ ಮುಂಚೆ ನಿನಗೊಂದು ಗಂಡು ಕೋತಿ ಹುಡುಕಿ ಮದುವೆ ಮಾಡ್ತೀನಿ ಎಂದವನು ಅವಳತ್ತ ಬರಲು ರಘುನಾಥ್ ಅವರ ಅವನತ್ತ ತಳ್ಳಿ ಓಡಿದಳು. ಆಯತಪ್ಪಿ ಬೀಳಲು ಹೋದ ರಘುನಾಥ್ ಅವರನ್ನ ಹಿಡಿದ ವಸಿಷ್ಠ ಇಷ್ಟು ವರ್ಷದಲ್ಲಿ ಮೊದಲ ಬಾರಿ ಅವರನ್ನ ಸೋಕಿದ್ದ. Thank you ಮಗನೇ ಎಂದು ಅವರು ಕಣ್ತುಂಬಿಕೊಂಡು ನೋಡಲು ಒಂದು ಕ್ಷಣ ತನ್ನ ಬಾಲ್ಯದ ಅಪ್ಪ ನೆನಪಾಗಿ ಅವರ ಕಣ್ಣೀರ ಒರೆಸಲು ಕೈ ತೆಗೆದುಕೊಂಡು ಹೋದವನಿಗೆ ತಕ್ಷಣ ತನ್ನನ್ನು ಮಗ ಅಲ್ಲ ಎಂದ ಅಪ್ಪ ನೆನಪಾಗಿದ್ದೆ ಅವರನ್ನ ಬಿಟ್ಟು ಏಯ್ ಕೋತಿ ನಿಲ್ಲೆ ಎಂದು ಓಡಿದ. ದೀಕ್ಷಾ ಒಬ್ಬೊಬ್ಬರ ಹಿಂದೆ ಅಡಗಿ ತಪ್ಪಿಸಿಕೊಳ್ಳಲು ವರ್ಷಗಳ ನಂತರ ಸಣ್ಣ ಮಕ್ಕಳ ಆಟ ನೋಡುತ್ತಿಳಿದರು ಮನೆಯವರು. ವಸಿಷ್ಠನನ್ನ ತನ್ನ ಮಕ್ಕಳಿಂದ ದೂರವೇ ಇಟ್ಟಿದ್ದಳು ಅನನ್ಯ. ನಂತರ ಅವನೇ ದೂರ ಉಳಿದ. ಅದಕ್ಕಾಗಿ ಆ ಮನೆಯಲ್ಲಿ ಮಕ್ಕಳ ತರಲೆ ತುಂಟಾಟ ನೋಡಿದ್ದು ಕಡಿಮೆ. ಏನೇ ನನಗೆ ಆಟ ಆಡಿಸ್ತೀಯಾ ಎಂದು ತಂಗಿಯ ಕಿವಿ ಹಿಂಡಿದ. ಅಣ್ಣ ಸಾರಿ ಕಣೋ, ಬಿಡೋ ನೋಯ್ತಿದೆ ಎಂದು ಮುಖ ಚಿಕ್ಕದು ಮಾಡಿ ಕೇಳಿದಾಗ ಕಿವಿ ಬಿಟ್ಟ. ಇನ್ನೊಂದ್ಸಲ ಮಾತಾಡಬೇಡ ಓಕೆ ಎಂದು ಅವಳ ಕಿವಿ ಬಿಟ್ಟಾಗ, ಆದರೂ ಬೇಗ ಹನಿಮೂನ್ಗೆ ಹೋಗ್ತಿದ್ದಾರ ಬಿಡಿ, ನಾನೆಲ್ಲೋ ವಸು ನರಹರಿ ತಾತನ ಥರ ಆದಾಗ ಹೋಗ್ತೀರಾ ಅಂದ್ಕೊಂಡೆ ಎಂದು ಅಣ್ಣನ ಕಾಡಿಸಿ ರೂಮ್ ಸೇರಿದಳು. ಏಯ್ ಎಂದವ ನಗುತ್ತಾ ವಸು ಪಕ್ಕ ಬಂದು ಕುಳಿತ. ನಿಜಾನ ಚೋಟು, ನಮ್ಮ ಚೋಟುಗೆ ಚೋಟು ಬರುತ್ತಾ ಎಂದಾಗ ಅವರ ಕೈ ಹಿಡಿದು, ಇಲ್ಲ ವಸು, ಹೋಟೆಲ್ ಬ್ಲೂ ಕೆಲಸ ಎಲ್ಲ ಆಗಿದೆ, ಅದರ ಸಕ್ಸಸ್ ಪಾರ್ಟಿ ದೆಹಲಿಯಲ್ಲಿದೆ ಎಂದು ಹೇಳಿದ. ಆದರೂ ನನಗೇನು ಬೇಜಾರಿಲ್ಲ ಚೋಟು, ಹೋಗಿ ಬಾ, ಆದರೆ ಬರುವಾಗ ಒಳ್ಳೆ ಸುದ್ದಿ ತಗೊಂಡು ಬನ್ನಿ ಎಂದು ಮೊಮ್ಮಗನ ಛೇಡಿಸಿದರು ವಸು. ಅಮ್ಮ, ಬರೀ ಮೊಮ್ಮನಿಗೆ ಬುದ್ಧಿ ಹೇಳ್ತಿರಲ್ಲ, ಅಲ್ಲಿ ನೋಡಿ ಅವಳು ತಲೆ ಎತ್ತಿಯೇ ಇಲ್ಲ ಎಂದು ಮೈಥಿಲಿಯತ್ತ ಕೈ ತೋರಿದರು ಗಂಗಮ್ಮ. ಏನಮ್ಮ ಮೈಥಿಲಿ, ನಮ್ಮ ಹುಡುಗನ ಚೆನ್ನಾಗಿ ನೋಡ್ಕೊ, ಸ್ವೀಟ್ ಖಾರ ಹೋಳಿಗೆ ಊಟ ಎಲ್ಲ ಕೊಡು, ಯಾವುದನ್ನೂ ಇಲ್ಲ ಅನ್ಬೇಡ ಎಂದು ನಕ್ಕರು. ತಕ್ಷಣ ತಲೆ ತಗ್ಗಿಸಿ ಓಡಿದಳು ಮೈಥಿಲಿ. ಅವಳನ್ನು ಹಿಂಬಾಲಿಸಿದ ವಸಿಷ್ಠ.
ಮೈಥಿಲಿ, ಲಗೇಜ್ ಎಲ್ಲ ತಗೋಬೇಡ, ಎಷ್ಟೊಂದು ಅವಶ್ಯ ಇದೆಯೋ ಅಷ್ಟೇ ತಗೋ ಎಂದವನ ಮುಂದೆ ಕೈ ಕಟ್ಟಿ, ನಿಜವಾಗಿಯೂ ಹನಿಮೂನ್ಗೆ ಹೋಗ್ತಿದ್ದೀವ ವಸಿಷ್ಠ ಎಂದಳು. ಅವಳ ಕೈಗೆ ಕೆಲವೊಂದು ಫೋಟೋ ಇಟ್ಟವ ನೋಡು ಎನ್ನಲು ಆಶ್ಚರ್ಯದಿ ಕಣ್ತೆಗೆದಳು ಮೈಥಿಲಿ. ಯಾಕೆಂದರೆ ಅಲ್ಲಿದ್ದ ನಾಲ್ಕಾರು ಫೋಟೋಗಳಲ್ಲೂ ಯಾರೋ ಇಬ್ಬರು ಮುಸುಕುಧಾರಿಗಳು ವೈಶಿಷ್ಟ್ಯಳನ್ನು ಹಿಂಬಾಲಿಸುತ್ತಿದ್ದರು. ವಸಿಷ್ಠ ಅವರೇ ಎಂದು ಬಾಯಿ ತೆಗೆದವಳ ಬಾಯಿ ಮುಚ್ಚಿದವ, ಹೌದು, ನೀನವತ್ತು ಹೇಳಿದೆ ಅಲ್ವಾ ನನ್ನ ಚಿನ್ನುಗಾಗಿ ಅವರು ಬಂದಿದ್ದು ಅಂತ, ನಾನು ಅದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕೆ ಹೇಳಿದ್ದೆ. ಇವೆಲ್ಲ ಯಶವಂತ್ ಫ್ರೆಂಡ್ ಡೆಲ್ಲಿಯಿಂದ ತೆಗೆದಿರೋ ಫೋಟೋಸ್. ನನ್ನ ಚಿನ್ನು ಎಲ್ಲೇ ಹೋದರೂ ಅವಳ ಹಿಂದೆ ಇಬ್ಬರು ಓಡಾಡ್ತಿದ್ದಾರೆ. ಯಾರು ಏನು ಅಂತ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಅಲ್ಲದೆ ನಿಜವಾಗಿಯೂ ಹೋಟೆಲ್ ಬ್ಲೂ ಅವರು ಪಾರ್ಟಿ ಅರೇಂಜ್ ಮಾಡಿದ್ದಾರೆ, ಸೊ ನಾವು ಹೋಗಬೇಕು ಎಂದಾಗ ಅವನ ಮಾತಿಗೆ ತಲೆ ಆಡಿಸಿದಳು ಮೈಥಿಲಿ. ಅವನ ಮಾತಿನಂತೆ ಇಬ್ಬರು ಮಾರನೇ ದಿನ ಬೆಳಗ್ಗೆಯೇ ಹೊರಟು ನಿಂತರು ದೆಹಲಿಗೆ. ಹುಷಾರು ಚೋಟು, ಮೈಥಿಲಿ ನೀನು ಅಷ್ಟೇ, ಆರೋಗ್ಯ ಜೋಪಾನ, ಅದು ಇದು ತಿನ್ನಬೇಡಿ, ರಾತ್ರಿ ಹೊತ್ತು ತುಂಬ ಹೊರಗೆ ಸುತ್ತಾಡಬೇಡಿ ಎಂದು ಕಣ್ತುಂಬಿಕೊಂಡು ನುಡಿದರು ವಸು. ವಸು, ನಾನು ಹೆಂಡತಿ ಮನೆಗೆ ಸೆಟಲ್ ಆಗೋಕೆ ಹೋಗುವವನ ಥರ ಅಳ್ತಿದೀಯಲ್ಲ, ನಾನು ಹೋಗ್ತಿರೋದು ಹನಿಮೂನ್ಗೆ, ಮರಿ ಮೊಮ್ಮಗ ಬೇಕಾ ಬೇಡವಾ ಎಂದು ಅವರ ನಗಿಸಿ ಕಾಲಿಗೆರಗಿದ. ಅಜ್ಜಿ ನೀವು ಹುಷಾರು, ಊಟ ಕರೆಕ್ಟ್ ಟೈಮ್ಗೆ ಮಾಡಿ, ಮತ್ತು ಟ್ಯಾಬ್ಲೆಟ್ ಮರಿಬೇಡಿ, ಗಂಗಮ್ಮ ವಸುನ ನೋಡ್ಕೊಳ್ಳಿ ಎಂದು ತಾನು ಆಶೀರ್ವಾದ ತೆಗೆದುಕೊಂಡಳು ಮೈಥಿಲಿ. ಶೀಘ್ರಮೇವ ಸಂತಾನ ಪ್ರಾಪ್ತಿರಸ್ತು ಎಂದು ಇಬ್ಬರ ತಲೆ ಮೇಲೂ ಕೈಯಿಟ್ಟು ಆಶೀರ್ವದಿಸಿದರು ವಸು. ಅಣ್ಣ ಜಾಸ್ತಿ ಸುತ್ತಬೇಡಿ ಎಂದು ತರಲೆ ಮಾಡಿ ಅಣ್ಣ ಅತ್ತಿಗೆಯ ಬೀಳ್ಕೊಟ್ಟಳು ದೀಕ್ಷಾ. ಅವರ ಹೊತ್ತ ಕಾರು ಏರ್ಪೋರ್ಟ್ ತಲುಪಿತ್ತು. ಅವರೀಗ ಹೊರಟರು ನಂದನ್, ಹನಿಮೂನ್ಗೆ ಬರ್ತಿರೋ ಇಬ್ಬರು ಕರ್ನಾಟಕದಲ್ಲಿ ಹುಟ್ಟೋ ಚಂದಿರನ್ನ ನೋಡಬಾರ್ದು, ಅವರು ವಾಪಸ್ ಬರಲೇಬಾರ್ದು ಎಂದು ಅಲ್ಲಿಯ ನಂದನ್ಗೆ ಡೀಲ್ ಒಪ್ಪಿಸಿದಳು ಅನನ್ಯ. ಆಯಿತು ಅನನ್ಯ, ಇಷ್ಟು ವರ್ಷ ಆಟ ಆಡಿದವರಿಗೆ ಇದೇನು ಹೊಸತಲ್ಲ, ಮೊದಲು ಇವರಿಬ್ಬರೇ ಹೋಗಬೇಕೇನೋ, ನಂತರ ಆ ವೈಶಿಷ್ಟ್ಯ ಹೇಗಿದ್ರೂ ಈ ಪರಿ ಸಾಯ್ತಾಳೆ ಎಂದು ಜೋರಾಗಿ ನಕ್ಕರು ನಂದನ್. ಅವರ ನಗುವಿಗೆ ನಗು ಸೇರಿಸಿದರ ಅನನ್ಯ. ಇಬ್ಬರಿಗೂ ಗೊತ್ತಿಲ್ಲ ತಮ್ಮ ಅಂತ್ಯವೇ ಅತಿ ಶೀಘ್ರದಲ್ಲಿ ಇದೆ ಎಂದು. ಸರ್ ಮತ್ತೆ ಫ್ಲೈಟ್ ಅಲ್ಲ ಎಂದು ಕಾರ್ನಿಂದ ಇಳಿಯದೆ ರಾಗ ತೆಗೆದವಳ ನೋಡಿ ನಗುತ್ತಾ, ಹೌದು ಕಾರಲ್ಲಿ ಜರ್ನಿ ತುಂಬ ಸ್ಟ್ರೆಸ್ ಎಂದು ಮುಂದೆ ನಡೆದರೆ ಅವನಿಗೆ ಬೈದುಕೊಂಡೆ ಅವನ ಹಿಂಬಾಲಿಸಿದಳು. ಅವನ ಪಕ್ಕವೇ ಕುಳಿತರೂ ಅವನ ಕೈ ಹಿಡಿಯಲಿಲ್ಲ ಮೈಥಿಲಿ ಬೇಕೆಂದೆ. ಅವನಿಗೆ ಕೋಪ ಬಂತಾದರೂ ಫ್ಲೈಟ್ ಟೇಕ್ ಆಫ್ ಆಗುವುದನ್ನೇ ಕಾಯುತ್ತಾ ಕುಳಿತಿದ್ದ. ಅಲ್ಲಿಯವರೆಗೂ ಸುಳ್ಳು ಧೈರ್ಯ ಮಾಡಿ ಕುಳಿತವಳು ಫ್ಲೈಟ್ ಟೇಕ್ ಆಫ್ ಆದ ತಕ್ಷಣ ಅವನ ಕೈ ಹಿಡಿದು ಅವನ ಎದೆಗೊರಗಿದಳು. ಅಬ್ಬಾ, ಆವಾಗಿನಿಂದ ಯಾರೋ ಧೈರ್ಯದಿಂದ ಇದ್ರಪ್ಪ ಎಂದುಕೊಂಡೆ ತಾನು ಅವಳ ಕೈ ಗಟ್ಟಿಯಾಗಿ ಹಿಡಿದಿದ್ದ. ಅವನಿಗೆ ಉತ್ತರ ನೀಡದೆ ಅವನ ಎದೆಯ ಮೇಲೆ ನಿದ್ದೆ ಹೋದವಳ ಮುಂಗುರುಳ ಮೆಲ್ಲಗೆ ಸರಿಸಿದ್ದ ವಸಿಷ್ಠ. ಮೈಥಿಲಿ, ಒಂದಷ್ಟು ಹೊತ್ತು ರೆಸ್ಟ್ ಮಾಡು, ಪಾರ್ಟಿ ಸಂಜೆ ಇದೆ ಎಂದವ ಫ್ರೆಶ್ ಆಗಿ ಹಾಸಿಗೆಯ ಮೇಲೆ ಅಡ್ಡಾದ. ತಾನೂ ಫ್ರೆಶ್ ಆಗಿ ಬಂದವಳು ಮಲಗಲು ಸೋಫಾ ಕಡೆಗೆ ಹೋದಾಗ, ಹೆಲೋ ಬೆಡ್ ದೊಡ್ಡದಿದೆ ಎಂದು ಕಣ್ತೆರೆಯದೆ. ನೀವೇ ಹೇಳಿದ್ರಲ್ಲ ಇಲ್ಲಿಗೆ ಬಂದಾಗ ನಾನು ಸ್ಟಾಫ್ ನೀನು ಬಾಸ್ ಅಂತ ಎಂದು ನಗು ಬಂಧಿಸಿ ಹೇಳಿದವಳ ನೋಡಿ ಕಣ್ಣರಳಿಸಿದವ, ಕಲ್ತ್ಬಿಟ್ಟೆ ಅಲ್ವಾ ಇತ್ತೀಚೆಗೆ ಕೋಪ ಕಡಿಮೆ ಮಾಡಿದ್ದೀನಿ ಅಂತ, ನಾನು ಒಳ್ಳೆಯವನಾಗಿದ್ದೀನಿ ಅಂತ ಮತ್ತೆ ಮತ್ತೆ ಅದೇ ಮಾಡಿ ಕೋಪ ತರಿಸಬೇಡ, ಬಾ ಮಲ್ಗು ಎಂದು ಮಗ್ಗಲು ಬದಲಾಯಿಸಿದ.
ಒರಟ ಒರಟ, ಶುದ್ಧ ಒರಟ, ಗರ್ವಿಷ್ಠ, ಕೊಬ್ಬು, ಅದನ್ನೇ ಒಂಚೂರು ಪ್ರೀತಿಯಿಂದ ಕರೆದಿದ್ರೆ ಆಗಿರೋದು ಎಂದು ಬಂದು ಅವನ ಪಕ್ಕ ಮಲಗಿದಳು. ನಿದ್ದೆ ಆವರಿಸುವವರೆಗೂ ತನ್ನ ಜೀವನದಲ್ಲಿ ವಸಿಷ್ಠನ ಆಗಮನವನ್ನು ನೆನೆಯುತ್ತಾ ಮಲಗಿದಳು ಮೈಥಿಲಿ. ಸಂಜೆ 4 ಗಂಟೆಗೆ ವಸಿಷ್ಠ ಎಚ್ಚರವಾದ. ಆದರೆ ಇನ್ನೂ ಮಗುವಿನಂತೆ ಅವನೆದೆಯ ಮೇಲೆ ಪವಡಿಸಿದ ಮಡದಿಯ ಕಂಡು ಅವನ ತುಟಿಗಳು ತಂತಾನೆ ಅರಳಿದವು. ಅವಳ ನಡುವ ಬಳಸಿದ ಕೈ ಹಿಂತೆಗೆದುಕೊಂಡ. ಖುಷಿಯಾದರೂ ತೋರಗೊಡದೆ ಹೆಂಡ್ತಿ ಹೆಂಡ್ತಿ ಎಂದ ಗಡಸು ದನಿಯಲ್ಲಿ ಕರೆದ. ತಕ್ಷಣ ಕಣ್ಬಿಟ್ಟು ಎದ್ದು ಕುಳಿತವಳಿಗೆ, ಇಲ್ಲಿ ಮಲ್ಕೋಕೆ ಯಾರು ರೈಟ್ಸ್ ಕೊಟ್ಟಿದ್ದು ನಿಂಗೆ, ನನ್ನ ಎದೆ ಮೇಲೆ ಮಲಗಿಬಿಟ್ಟಿದೀಯಾ ಎಂದು ಗದರಿದ. ಸಾರಿ ರೀ, ನಿದ್ದೆಯಲ್ಲಿ ಗೊತ್ತಾಗಲಿಲ್ಲ, ನಾಳೆಯಿಂದ ಸೋಫಾ ಮೇಲೆ ಮಲಗ್ತೀನಿ ಎಂದು ಪೆಚ್ಚು ಮುಖ ಮಾಡಿದವಳಿಗೆ, ಹೋಗು, ಇನ್ನೊಂದು ಗಂಟೆಯಲ್ಲಿ ರೆಡಿಯಾಗು ಎಂದು ಗಂಭೀರವಾಗಿ ಹೇಳಲು ಮೆಲ್ಲಗೆ ಎದ್ದು ಬಾತ್ರೂಮ್ ಸೇರಿದಳು. ಅವಳು ಅತ್ತ ಹೋದಂತೆ ಅಂಗಾತ ಬಿದ್ದು ಮುಖ ಮುಚ್ಚಿ ನಕ್ಕ ವಸಿಷ್ಠ ಮನದಲ್ಲೇ ನಗುತ್ತಿದ್ದ. ಸರ್, ನಾನು ರೆಡಿ ಎಂದು ಬಂದ ಹೆಂಡತಿಯ ನೋಡಿ ಅವಳಿಂದ ಕಣ್ಕೀಳದಾದ ವಸಿಷ್ಠ. ಎಂದೂ ಮಾಡ್ರನ್ ಸೀರೆ ಹಾಕದವಳು ಇಂದು ಫ್ಯಾನ್ಸಿ ಸೀರೆಯಲ್ಲಿ ಮಿಂಚುತ್ತಿದ್ದಾಳೆ. ಅಬ್ಬಾ, ಕತ್ತಿಗೊಂದು ಪುಟ್ಟ ಸರ, ಕಿವಿಗೆ ಮುದ್ದಾದ ಓಲೆ ನೋಡುತ್ತಾ ಮೈಮರೆತವನ ಮುಂದೆ ಮುಜುಗರ ವ್ಯಕ್ತಪಡಿಸಿ, ಯಾಕೆ ವಸಿಷ್ಠ ಚೆನ್ನಾಗಿ ಕಾಣ್ತಿಲ್ವಾ ಎಂದು ಭುಜದ ಮೇಲೆ ಖಾಲಿ ಇದ್ದ ಜಾಗವ ಕೂದಲಿನಿಂದ ಮುಚ್ಚಿದಳು. ಏನೊಂದು ನುಡಿಯದೆ ಅವಳ ಬಳಿ ಬಂದವ, ಈ ಕೂದಲು ಹಿಂಗೆ ಇರಲಿ ಎಂದು ಅವಳ ಕೂದಲ ಹಿಂದೆ ಸರಿಸಲು ಅವನ ಬೆರಳು ಸ್ಪರ್ಶಕ್ಕೆ ಕಂಪಿಸಿದಳು ಮೈಥಿಲಿ. ನಾನು ಬೇಡ ಅಂದೆ ವಸಿಷ್ಠ, ಆದರೆ ದೀಕ್ಷಾನೇ ಬಲವಂತ ಮಾಡಿ ಎಲ್ಲ ಇದೇ ಥರ ಸೀರೆ ಕೊಟ್ಟಿದ್ದಾಳೆ ಎಂದು ಮುಜುಗರದಿ ನುಡಿದಾಗ ಅವಳ ಕಿವಿಯ ಬಳಿ ಬಾಗಿದವ ಲುಕಿಂಗ್ ಬ್ಯೂಟಿಫುಲ್ ಎಂದ. ಅವನ ಮುಕ್ತ ಹೊಗಳಿಕೆಗೆ ನಗುತ್ತಾ ಅಲ್ಲಿಂದ ಸರಿದಳು. ಇಬ್ಬರೂ ಪಾರ್ಟಿ ಹಾಲ್ಗೆ ಬಂದಾಗ ಎಲ್ಲರ ನೋಟ ಅವರತ್ತಲೇ. ಕ್ಯೂಟ್ ಕಪಲ್ ಎಂದು ಇಬ್ಬರನ್ನು ನೋಡುತ್ತಿದ್ದರು. ಆದರೆ ಅವಳಿಗೆ ಮುಜುಗರ. ಅದನ್ನು ಅರ್ಥ ಮಾಡಿಕೊಂಡವ ಅವಳ ಕೈ ಹಿಡಿದೇ ಇದ್ದ. ಅಷ್ಟರಲ್ಲಿ ಅವರೆಡೆ ಬಂದ Prerit. You both are made for each other couples Vasishtha, your pair is just wow ಎಂದು ಕೈ ಕೊಟ್ಟ ಪ್ರೇರಿತ್ಗೆ ನಗು ನೀಡಿ thank you sir ಎಂದು ಕೈಗೆ ಕೈ ಸೇರಿಸಿದ. ಫಸ್ಟ್ ಕಾಂಟ್ರಾಕ್ಟ್ ಕೊಟ್ಟಾಗ ಜಸ್ಟ್ ವರ್ಕರ್ ಓನರ್ ಆಗಿದ್ರಿ, ಅದು ಕಂಪ್ಲೀಟ್ ಆದಾಗ ಗಂಡ ಹೆಂಡತಿ ಆಗಿದ್ದೀರಾ. ಇನ್ನೇನು ನನ್ನ ನೆಕ್ಸ್ಟ್ ಕಾಂಟ್ರಾಕ್ಟ್ ಕೂಡ ನಿಮಗೆ ಕೊಡಬೇಕು ಅಂತಿದ್ದೀನಿ, ಅದು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಬೇಬಿನೂ ಬರುತ್ತಾ ಹೇಗೆ ಎಂದು ಪ್ರೇರಿತ್ ನಕ್ಕ. ನಮ್ಮದೇನಿಲ್ಲ ಸರ್, ಈ ಕಾಂಟ್ರಾಕ್ಟ್ ಸಿಕ್ಕಿದ್ದು ಮೇಡಮ್ ದಯೆಯಿಂದ, ಈಗ ನೀವು ಹೇಳೋ ಪ್ರಮೋಷನ್ ಕೂಡ ಅವರ ದಯೆಯಿಂದಾನೇ ಆಗಬೇಕು ಎಂದು ವಸಿಷ್ಠ ಕಣ್ಮಿಟುಕಿಸಿ ನಕ್ಕಾಗ ವಸಿಷ್ಠ ಎಂದು ಕಣ್ಣಿನಲ್ಲೇ ಗದರಿ ತಲೆ ತಗ್ಗಿಸಿ ನಾಚಿದಳು ಮೈಥಿಲಿ. ಹೋ, ಏನು ವಸಿಷ್ಠ, ಇಷ್ಟು ದಿನ ಗಾಂಭೀರ್ಯ ಮೇಂಟೈನ್ ಮಾಡ್ತಿದ್ದೆ, ಈಗ ಅಮ್ಮೋರ ಗಂಡ ಆಗಿದೆಯಾ ಎಂದು ತಮಾಷೆ ಮಾಡಿದ ಪ್ರೇರಿತ್. ನೀವು ಒಂದು ಮದುವೆ ಆಗಿ ಆಗ ಗೊತ್ತಾಗುತ್ತೆ ಹೆಂಡ್ತಿರದೇ ದರ್ಬಾರ್ ಅಂತ ಎಂದು ನಕ್ಕ ವಸಿಷ್ಠ. ಸರಿ ಸರಿ ಬನ್ನಿ, ನಿಮ್ಮನ್ನು ಮಾತಿನಲ್ಲಿ ಮೀರ್ಸೋಕೆ ಆಗುತ್ತಾ ಎಂದು ನಗುತ್ತಾ ಅವರಿಬ್ಬರ ಒಳಗೆ ಕರೆದುಕೊಂಡು ನಡೆದ ಪ್ರೇರಿತ್. ಪಾರ್ಟಿಯೆಲ್ಲ ಚೆನ್ನಾಗಿಯೇ ನಡೀತಿತ್ತು. ಆದರೆ ಅದನ್ನು ಕೆಡಿಸಲೆಂದೇ ನಂದನ್ ಕಡೆಯವನೊಬ್ಬ ಜ್ಯೂಸ್ ಗ್ಲಾಸ್ಗೆ ವೈನ್ ಮಿಕ್ಸ್ ಮಾಡಿ ಮೈಥಿಲಿಯ ಕೈಗಿಟ್ಟ. ಅವನ ಕೆಲಸ ಮುಗಿದಿದ್ದೇ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. Thank you ಎಂದ ಮೈಥಿಲಿ ಅದನ್ನರಿಯದೆ ಕುಡಿದು ಬಿಟ್ಟಳು. ಹೆಂಡ್ತಿ, ಊಟ ಮಾಡಿ ಹೋಗೋಣ ಬಾ, ಟೈಮ್ ಆಯಿತು, ನಾಳೆ ವೈಶು ಮೀಟ್ ಮಾಡಬೇಕು ಎಂದು ಅವಳ ಕೈ ಹಿಡಿಯಲು.
ನಾ ನ ನಾ ನಾ ನ ನಾನು ಬರಲ್ಲ ಎಂದು ತೋರು ಬೆರಳು ಅತ್ತಿತ್ತ ಆಡಿಸಿ ಹೇಳಿದಳು ಮೈಥಿಲಿ. ಇದೇನು ಚಿಕ್ಕ ಮಗು ಥರ ಆಡ್ತಿದೀಯಾ, ಬಾ ಹೋಗೋಣ ಎಂದು ಅವಳ ಕೈ ಹಿಡಿಯಲು, ಅಬ್ಬಾ ಯಾಲೋ ನೀನು, ನನ್ನ ಗಂಡಂಗೆ ಹೇಳ್ತೀನಿರು, ನನ್ನ ಕೈಯೇ ಹಿಡಿತೀಯಾ ಎಂದು ಜೋರು ಮಾಡಿ ಅತ್ತಿತ್ತ ನೋಡಿದಳು. ಲೇ ಹೆಂಡ್ತಿ, ನಾನೇ ಕಣೆ ನಿನ್ನ ಗಂಡ, ಬಾ ಹೋಗೋಣ ಎಂದು ಮತ್ತೆ ಕರೆದವನಿಗೆ, ಸುಳ್ಳು, ನಾನು ಬರೋಕ್ಕಿಲ್ಲ ಕಣಪ್ಪ, ನನ್ನ ಗಂಡ ಬೈತಾರೆ ಎಂದು ವೈನ್ ಕೌಂಟರ್ ಬಳಿ ಹೋಗಿ ಇನ್ನೊಂದು ಗ್ಲಾಸ್ ಕೈಗೆತ್ತಿಕೊಂಡಳು. ಲೇ ಏನೇ ಆಗಿದೆ ನಿಂಗೆ, ಇದನ್ನೆಲ್ಲ ಕುಡಿತಿದೀಯಾ, ಯಾರೇ ಕೊಟ್ಟಿದ್ದು ಎಂದು ಅವಳ ಕೈಯಿಂದ ಗ್ಲಾಸ್ ತೆಗೆದು ಇಟ್ಟ. ಅವರನ್ನು ನೋಡಿದವರೇನೂ ಹೇಳಲಿಲ್ಲ, ಯಾಕೆಂದರೆ ಡೆಲ್ಲಿಯಲ್ಲಿ ಅದೆಲ್ಲ ಸಾಮಾನ್ಯ. ಏಯ್ ನನಗೆ ಲೇ ಅಂತೀಯನೋ, ನನ್ನ ಗಂಡ ಬರಲಿ ಇರು ಹೇಳ್ತೀನಿ, ನನಗೆ ಅದು ಬೇಕು ಕೊಡು ಅಷ್ಟೇ ಎಂದು ಹಠ ಹಿಡಿದವಳ ಎತ್ತಿಕೊಂಡು ಮಾಡ್ತೀನಿರು ನಿಂಗೆ ಎಂದು ಗೊಣಗಿದವ ಅವಳನ್ನು ಕಾರಿನಲ್ಲಿ ಕೂರಿಸಿ, ಪ್ರೇರಿತ್ ನಾವು ಬರ್ತೀವಿ, ಮೈಥಿಲಿ ಮಿಸ್ ಆಗಿ ವೈನ್ ಕುಡಿದಿದ್ದಾಳೆ ಎಂದು ಕಾಲ್ ಮಾಡಿ ತಿಳಿಸಿದ. ಅವನಿಗೆ ಗಾಬರಿ ಆಗಬಾರದೆಂದು. ಏನಾದರೂ ಸೀರಿಯಸ್ ಇದೆನಾ, I am sorry ಎಂದ ಪ್ರೇರಿತ್ ಗಾಬರಿಯಿಂದ ಕೇಳಲು, ಏನಿಲ್ಲ, ಇದು ಅವಳ mistake, I will manage, thank you for this wonderful event, ನೀವು ಟೆನ್ಸ್ ಆಗಬೇಡಿ ಎಂದು ಧನ್ಯವಾದ ತಿಳಿಸಿ ಕಾರ್ ಹೋಟೆಲ್ನತ್ತ ತಿರುಗಿಸಿದ. ಹೆಲ್ಪ್ ಹೆಲ್ಪ್, ಯಾರೋ ನನ್ನ ಕಿಡ್ನ್ಯಾಪ್ ಮಾಡ್ತಿದ್ದಾನೆ, ವಸಿಷ್ಠ ಎಲ್ಲಿದ್ದೀರಾ ಎಂದು ಕಾರಿನಲ್ಲಿ ಕೇಕೆ ಹೊಡೆಯುತ್ತಿದ್ದಳು ಮೈಥಿಲಿ. ಏನೇ ಆಗಿದೆ ನಿಂಗೆ, ನಾನೇ ವಸಿಷ್ಠ ಎಂದವನ ಮಾತು ನಿರಾಕರಿಸಿ ಮತ್ತೆ ಕೂಗುವಾಗ, ಶಟಪ್, ಜಸ್ಟ್ ಶಟಪ್, ಸುಮ್ಮನೆ ಇದ್ದರೆ ಸರಿ, ಇಲ್ಲ ಎರಡು ಕೆನ್ನೆ ಊದಿಸ್ತೀನಿ ಎಂದು ಅವನು ಜೋರು ಮಾಡಿದ್ದೆ ಬಾಯಿಯ ಮೇಲೆ ಕೈಯಿಟ್ಟು ಕುಳಿತಳು ಅವಳು. ಒಳ್ಳೆ ಮಾತಿಲ್ಲಿ ಹೇಳಿದರೆ ಕೇಳಲ್ಲ, ನನ್ನ ಪ್ಲಾನೆಲ್ಲ ಹಾಳಾಗೋಯ್ತು ಎಂದು ಗೊಣಗಿದವ ಕಾರ್ ಚಲಾಯಿಸಿದ. ಆದರೆ ಅವನನ್ನೇ ನೋಡುತ್ತಾ ಉಳಿದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಹೇಗಿತ್ತು ಮೈಥಿಲಿ ಕತೆ? ಬೇಗ ಮುಂದಿನ ಭಾಗ ಬೇಕು ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.